ಗೆನ್ನೂರ್ ಸಾಹೇಬರು ಮಾತಾಡಿದ್ದಾರೆ, ಮೇಡಮ್ ಅವರು ಮಾತಾಡಿದ್ದಾರೆ. ಆದರೆ ನಾನು ಎರಡು ಮೂರು ವಿಷಯಗಳನ್ನ ತಮ್ಮ ಜೊತೆಗೆ ಹಂಚಿಕೊಂಡು ನನ್ನ ಮಾತುಗಳನ್ನ ಆದಷ್ಟು ಶೀಘ್ರವಾಗಿ ಬೇರೆಯವರಿಗೆ ಅವಕಾಶ ಕೊಟ್ಟು ಮಾತುಗಳನ್ನು ಮುಗಿಸ್ತೇನೆ. ಆತ್ಮೀಯ ಬಂಧುಗಳೇ, ಇವತ್ತು 134ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಏನು ಇವತ್ತು ಕಾರ್ಯಕ್ರಮ ನಡೆದಿದೆ, ನಾನು ಒಂದು ಮಾತನ್ನ ಈ ವೇದಿಕೆಯಲ್ಲಿ ಈಗಾಗಲೇ ರಾಜಕಾರಣಿಗಳು ಇದನ್ನು ಉದ್ಘಾಟಿಸಿ ಭಾಷಣವನ್ನು ಮಾಡಿ ಹೋಗಿದ್ದಾರೆ. ಜೊತೆಗೆ ನಮ್ಮ ಸಾವಿತ್ರಿ ಮೇಡಮ್ ಅವರು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ, ಭೀಮವಾದದ ಪ್ರಖರ ವಾದಿಗಳಾಗಿ ಅವರು ಮಾತನಾಡಿದ್ದಾರೆ. ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಗೆನ್ನೂರು ಸಾಹೇಬರು ಸಾಕಷ್ಟು ವಿಷಯಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಅಭಿಷೇಕ್ ಚಕ್ರವರ್ತಿ ಅವರಂತರೂ ತಮ್ಮ ಇತಿಹಾಸವನ್ನೇ ನಮ್ಮ ಎದುರುಗಡೆ ತೆಗೆದಿಟ್ಟಿದ್ದಾರೆ. ಜೊತೆಗೆ ಇಲ್ಲಿ ವೇದಿಕೆ ಮೇಲೆ ಅನೇಕ ಎಲ್ಲ ಹಿರಿಯರು, ಮಾದೇವ ಹಾದಿಮನಿಯವರಾಗಿರ್ಬೋದು, ಆಮೇಲೆ ಬಸವರಾಜ್ ಹಳ್ಳದ ಮನೆಯವರಾಗಿರ್ಬೋದು, ಎಲ್ಲರೂ ಇಲ್ಲಿ ನಮ್ಮ ಎಲ್ಲ ಹಿರಿಯರು ಇದ್ದೀರಿ. ಆದರೆ ಇವತ್ತು ಈ ಕಾರ್ಯಕ್ರಮಕ್ಕೆ ನನಗೆ ಖುಷಿ ಆದದ್ದು ಏನು ಅಂತಂದ್ರೆ, ನಂದು ಇಲ್ಲೇ ಪಕ್ಕದ ಊರ ಸರ್, ಇಲ್ಲೇ ನಾಗರ ಅಂತ ಊರು. ಈ ಗ್ರಾಮದಲ್ಲಿ ನಾನು ನೀವು ಹೇಳಿದ ತತ್ವದ ಆಧಾರದಲ್ಲೇ ಬೆಳೆದಿರುವಂತ ಮನುಷ್ಯ. ಇವತ್ತು ಹಾಲು ಮತ ಸಮಾಜದಲ್ಲಿ ನಾನು ಬೆಳೆದಿದ್ರು ಸಹಿತ ನಮ್ಮ ಹಿಂದುಳಿದ ಜನಾಂಗದ ಬಗ್ಗೆ, SC ST ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಗ್ಗೆ ಸಾಕಷ್ಟು ಅಭಿಮಾನವನ್ನು ಇಟ್ಟುಕೊಂಡಿರುವಂತ ವ್ಯಕ್ತಿ ನಾನೊಬ್ಬ. ಕಾರಣ ಇಷ್ಟೇ, ಈ ಪಕ್ಕದ ಹಳ್ಳಿಯವನಾಗಿ DM Chalavadi ಅವರು ಪ್ರಥಮವಾಗಿ ನನ್ನ ವಿದ್ಯಾರ್ಥಿ. 91-92ರಲ್ಲಿ ಅಖಂಡ ಬಿಜಾಪುರ ಜಿಲ್ಲೆಯಲ್ಲಿ ಮೊದಲನೇ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಾಗಿ ಬೀಳಗಿಯಲ್ಲಿ, ಉತ್ತರ ಕರ್ನಾಟಕದಲ್ಲಿ ಯಾವುದೇ ಪದವಿ ಕಾಲೇಜ್ ಇರಲಿಲ್ಲ. ಮೊದಲನೇ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಾಗಿ 91-92ರಲ್ಲಿ ಉತ್ತರ ಕರ್ನಾಟಕದಲ್ಲಿ ಮೊದಲನೇ ಕಾಲೇಜಾಗಿ ಬೀಳಗಿಯಲ್ಲಿ ಕಾಲೇಜು ಪ್ರಾರಂಭ ಆಯಿತು. ಅವಾಗ ನಾನು ಹಾಸನದಲ್ಲಿ ನೌಕರಿ ಮಾಡ್ತಾ ಇದ್ದೆ. ಅವಾಗ ರಾಜಕಾರಣಿಗಳೆಲ್ಲ ಸೇರಿ ಉತ್ತರ ಕರ್ನಾಟಕದಲ್ಲಿ ಖಾಸಗಿ ಕಾಲೇಜುಗಳೆಲ್ಲ ಡಾಮಿನೆಂಟ್ ಆಗಿದ್ದಾವೆ, ಇಲ್ಲಿ ಎಲ್ಲ ಸಿಬ್ಬಂದಿಗಳು ಸೌಕರ್ಯಗಳಿದ್ದಾವೆ, ಸರ್ಕಾರಿ ಕಾಲೇಜಿಗೆ ನಾವು ಚಾಕ್ ಪೀಸು ಡಸ್ಟರ್ ಕೊಟ್ಟು ಕಳಿಸ್ಕೊಡ್ತೀವಿ, ಅವ್ರು ಗಿಡದ ಕೆಳಗಡೆ ಕೂತು ಪಾಠ ಮಾಡಬೇಕು, ಆ ಕಾಲೇಜ್ ಅಭಿವೃದ್ಧಿ ಹೊಂದಬೇಕಾಗಿತ್ತು ಅಂದ್ರೆ ಸ್ಥಳೀಯವಾಗಿರುವಂತ ಯಾರಾದರೂ ಒಬ್ರು ಪ್ರಾಂಶುಪಾಲರು ಬೇಕು ಅನ್ನುವಂಥ ದೃಷ್ಟಿಯಿಂದ 91-97ರಲ್ಲಿ ವೀರಪ್ಪ ಮೊಯ್ಲಿ ಅವರು ನನ್ನನ್ನು ಇಲ್ಲಿ ಶಿಕ್ಷಣ ಸಚಿವರಾಗಿದ್ದಾಗ, ಡಾಕ್ಟರ್ ಅಬ್ದುಲ್ ಕೈಮನ್ ಅಂತ ಡೈರೆಕ್ಟರ್ ಇದ್ದಾಗ ನನ್ನನ್ನು ಪ್ರಾಂಶುಪಾಲನಾಗಿ ಬೀಳಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಇಲ್ಲಿ ಹಾಕಿದ್ರು. ಅವಾಗ 91-92ರಲ್ಲಿ ಪ್ರಾರಂಭ ಆದಾಗ DM Chalavadi ಅವರು ನನ್ನ ಕಾಲೇಜಿನ ವಿದ್ಯಾರ್ಥಿ, ನನ್ನ ಪಕ್ಕದ ಊರು, ಅವನು ಇಲ್ಲಿಂದ ನಡ್ಕೋತ ಬರೋನು, ಅಲ್ಲಿ ನನ್ನೊಂದು ವೆಹಿಕಲ್ ಇತ್ತು, ನನ್ನ ಜೊತೆಗೆ ಅವನು ಕರ್ಕೊಂಡು ಹೋಗ್ತಾ ಇದ್ದೆ ಅಲ್ಲಿಗೆ ಹೋಗುವಾಗ. ಜೊತೆಗೆ ಅವನು ವಿದ್ಯಾಭ್ಯಾಸ ಪೂರ್ತಿ ಮಾಡಿದ, ಪೂರ್ತಿ ಮಾಡ್ತಾ ಮಾಡ್ತಾನೆ, ಇಲ್ಲ ಸರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸದು ಮೂಕನಾಯಕ ಪತ್ರಿಕೆ, ಆ ಪತ್ರಿಕೆಯನ್ನು ನಾನು ಮರು ಹುಟ್ಟು ಹಾಕ್ಬೇಕಂತ ಮಾಡಿದ್ದೀನಿ, ನಮ್ಮ ಹತ್ರ ಬಹಳ ಗೊತ್ತಿದೆ ಸರ್, ನಾನು ಕಷ್ಟದಲ್ಲಿರೋನು, ಇದು ಹೇಗೆ ಸರ್ ಉದ್ಘಾಟನೆ ಮಾಡಿ ಎಲ್ಲ ಮಾಡಬೇಕು ಸರ್ ಅಂತ ಕೇಳ್ಕೊಂಡಾಗ ನನ್ನ ಕಾಲೇಜಿನಲ್ಲಿಯೇ ಇದೇ JT ಪಾಟೀಲರು SR Patil ಸಮ್ಮುಖದಲ್ಲಿಯೇ ಮೂಕನಾಯಕ ಪತ್ರಿಕೆಯನ್ನು ಉದ್ಘಾಟನೆ ಮಾಡಿದ್ದು ನನ್ನ ಕಾಲೇಜಿನಲ್ಲೇ. ಅಂತ ಒಬ್ಬ ವಿದ್ಯಾರ್ಥಿ ನನ್ನ ಕೊಂತಿಕಲ್ ಗ್ರಾಮದಿಂದ, ಅದೇ ಹೇಳ್ತಾರಲ್ಲ, ಹುಟ್ಟಿದ ಊರಿಗೆ ಹೂ ತರ್ತೀನಿ ಹೊರತಾಗೆ ಹುಲ್ಲನ್ನು ತರೋದಿಲ್ಲ ಅಂತ ಹೇಳಿ ಅವನು ಈ ಕೊಂತಿಕಲ್ ಗ್ರಾಮಕ್ಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಮೂರ್ತಿಯ ಹೂವನ್ನು ತಂದಿಟ್ಟಿದ್ದಲ್ಲ, ಅವನಿಗೆ ನಾವೆಲ್ಲರೂ ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸಬೇಕಾಗಿದೆ.
D.M. Chalawadi ಬಹಳ ಸ್ವಾಭಿಮಾನಿ. ಅವನು ಯಾರ ಹತ್ರ ಸುಲಭವಾಗಿ ಬಗ್ಗು ಮನುಷ್ಯ ಅಲ್ಲ ಅವನು. ನನಗೆ ಗೊತ್ತಿದೆ, ನನ್ನ ಕಾಲೇಜಲ್ಲಿ ಇರುವಾಗ ಅವನು ವಿದ್ಯಾರ್ಥಿ ನನಗೆ. ಸೊ ಅವನು ಬಹಳ ಸ್ವಾಭಿಮಾನದಿಂದ ಬರೆದಂಥ ವಿದ್ಯಾರ್ಥಿ, ಬಹಳ ಕಷ್ಟಪಟ್ಟ ಓದಿದ. ನಮಗೆ ಗೆನ್ನೂರು ಸಾಹೇಬ್ರು ಹೇಳ್ದಂಗೆ ನಾವು ಆತ್ಮದಲ್ಲಿ ಅದನ್ನ ಇಟ್ಕೊಳ್ಬೇಕು. ತಮ್ಗೆ ಗೊತ್ತಿರಲಿ, ಸಾಹೇಬ್ರು ಏನೇನು ಕತೆಗಳನ್ನು ಹೇಳಿದ್ರಲ್ಲ ಅವ್ರದ್ದು, ನಾನೊಬ್ಬ ಕಸ ಗುಡಿಸೋಣ ಮಗನಾಗಿ ನಾನು ಎಷ್ಟು ಕಷ್ಟಪಟ್ಟೆ ಅಂತ ಹೇಳಿದಲ್ಲ, ನಮ್ದು ಹಣೆ ಬರ ಅದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಭಿಕ್ಷೆಯಿಂದಲೇ ಇವತ್ತು ನಾವು ಪದವಿಯನ್ನ ಪಡ್ಕೊಂಡು ನೌಕರಿಯನ್ನು ಪಡ್ಕೊಂಡು ನಿಮ್ ಎದುರುಗಡೆ ನಿಂತಿದ್ದೀನಿ ಅಂತಂದ್ರೆ ಯಾರಿಗೂ ತಪ್ಪಾಗ್ಲಿಕ್ಕಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಜಾತಿಗಾಗಿ ಮಾಡಲಿಲ್ಲ, ಸಮ ಸಮಾಜ ನಿರ್ಮಾಣಕ್ಕಾಗಿ ಅವರ ತಮ್ಮ ಜೀವನವನ್ನ ತೆಗೆದವರು ಅವರು. ಇವತ್ತಿಗೂ ಚಾಲೆಂಜ್ ಮಾಡ್ತೀವಿ, ಮೇಲ್ಜಾತಿಯವನ್ ಯಾವನಾದ್ರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಾಯಂದ್ರಿಗೆ ಹೇಳ್ತೀನಿ, ನೀವೇನು ದೇವಸ್ಥಾನಗಳಿಗೆ ಹೋಗಿ ಕಾಣಿಕೆಯನ್ನು ಹಾಕ್ತಿರಲ್ಲ, ನಿಮ್ಮ ಜೀವನವಿಡುವಂತ ಜೀವನವಿಡೀ ದೇವಸ್ಥಾನಗಳಿಗೆ ಹೋದ ಖರ್ಚು ಹಾಕಿದ ಕಾಣಿಕೆಗಳನ್ನ ನಿಮ್ಮ ಹತ್ರ ಇಟ್ಕೊಂಡ್ರೆ ನೀವು 10 ತೊಲಿ ಬಂಗಾರದ ಬಳಿಯನ್ನ ನೀವು ಮಾಡಿಸ್ಕೊಳ್ಬಹುದು ಬಂಧುಗಳೇ. ಆದ್ರಿಂದ ದಯವಿಟ್ಟು ಆ ಮೂಢನಂಬಿಕೆಯನ್ನು ಬಿಡಿ. ಯಾವ ದೇವರು ನಿಮ್ಮನ್ನು ಉದ್ಧಾರ ಮಾಡೋದಿಲ್ಲ, ಯಾವ ದೇವರು ನಿಮ್ಮನ್ನು ಉದ್ಧಾರ ಮಾಡೋದಿಲ್ಲ. ನಿಮ್ಮನ್ನು ಉದ್ಧಾರ ಮಾಡೋದು ನಿಮ್ಮ ನಡೆ ನುಡಿ, ಆಚಾರ ವಿಚಾರ, ಶಿಕ್ಷಣ, ನಿಮ್ಮ ಮಾನವೀಯ ಮೌಲ್ಯಗಳು ಮಾತ್ರ ನಿಮ್ಮನ್ನು ಉದ್ಧಾರ ಮಾಡ್ತವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ D.M. ಚಲವಾದಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ನಮ್ಮ ಶಿಕ್ಷಕರಿಗೆ ಬಹು ದೊಡ್ಡವಾದಂತಹ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿ ಯಾವ್ದಂತಂದ್ರೆ ನಮ್ಮ ಕೈಯಲ್ಲಿ ಕಲಿತಂತ ಮಕ್ಕಳು ಇಷ್ಟೊಂದು ಪ್ರಬುದ್ಧರಾಗಿ ಬೆಳೆದು ಸಾಮಾಜಿಕವಾಗಿ ಕೆಲಸ ಮಾಡುವಂತದ್ದು ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋದ್ರೆ ಅದಕ್ಕಿಂತ ದೊಡ್ಡದಾದಂತಹ ಪ್ರಶಸ್ತಿ ಶಿಕ್ಷಕರಿಗೆ ಯಾವುದೂ ಅಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ ಇಂಥ ಒಂದು ಮಹತ್ವಪೂರ್ಣ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.
ಇಲ್ಲಿ.